ಸರ್, ಪ್ರತಿ ವರ್ಷದಂತೆ ಈ ವರ್ಷನೂ ಸಹ 2025 ಮತ್ತು 26ನೇ ಸಾಲಿನಲ್ಲಿ ವಿಶ್ವವಿಖ್ಯಾತ ಮೈಸೂರು ದಸರಾ ಕಾರ್ಯಕ್ರಮ ಈಗ ಚಾಲನೆಗೊಂಡಿದೆ. ಅದ್ರ ಪ್ರಯುಕ್ತ ನಾಗರಹೊಳೆಯಿಂದ ಮಾವುತರು, ಕಾವಾಡಿಗಳು ಮತ್ತು ಆನೆಗಳ ಸಮೇತ ಕುಟುಂಬ ಸಮೇತರಾಗಿ ಅವರು ಮೈಸೂರು ವಿಶ್ವವಿಖ್ಯಾತ ದಸರಾನ ಯಶಸ್ವಿಯಾಗಿ ಏರ್ಪಡಿಸೋದು ನಡೆಸ್ಕೊಡೋ ಉದ್ದೇಶದಿಂದ ಈ ದಿನ ನಮ್ಮ ಮೈಸೂರಿನ ಅಶೋಕಪುರಂನಲ್ಲಿರುವಂಥ ಅರಣ್ಯ ಭವನಕ್ಕೆ ಈ ದಿನ ಕುಟುಂಬ ಸಮೇತರಾಗಿ ಬಂದಿದ್ದಾರೆ. ಮಾವುತರು ಮತ್ತು ಆನೆಗಳನ್ನೆಲ್ಲನೂ ಸಹ ಅರಮನೆಗೆ ಕೊಂಡೊಯ್ಯುವಂಥ ಕಾರ್ಯಕ್ರಮ ಇದೆ. ಹಾಗಾಗಿ ಅಶೋಕಪುರಂನ ಅರಣ್ಯ ಭವನದಿಂದ ಆನೆಗಳು ಮತ್ತು ಮಾವುತರು ಎಲ್ಲರೂ ಅರಮನೆಗೆ ಹೋಗುವಂಥ ಕಾರ್ಯಕ್ರಮ ಇದೆ. ಈ ವಿಚಾರವಾಗಿ ನಮ್ಮ ಅಶೋಕಪುರಂನ ಸಮಾಜ ಸೇವಕರು, ಯುವ ಮುಖಂಡರು ಆದಂಥ RC ಜಯರಾಜ್ರವರು ಮತ್ತು ಜಾಂಬು ರವಿ ಅವರು, ಮಹೇಂದ್ರ ಕುಮಾರ್ ಇವ್ರುಗಳೆಲ್ಲರೂ ಸೇರಿ ಒಂದು ಔತಣಕೂಟನ ಏರ್ಪಡಿಸಬೇಕು. ಮಾವುತರ ಜೊತೆ ಒಂದು ನಾವು ಔತಣಕೂಟ ಮಾಡಿ ಅವ್ರನ್ನು ನಮ್ಮವರು ಅನ್ನೋ ರೀತಿಯಲ್ಲಿ ಒಂದು ಸ್ವಾಗತಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ದಿನ ನಾವು ಮಾವುತರುಗಳಿಗೆ, ಕಾವಾಡಿಗಳಿಗೆ ಊಟ ಏರ್ಪಡಿಸಿದ್ದೀವಿ. ಮತ್ತೆ ಇದೇ ರೀತಿಯಾಗಿ ಸಮಾಜ ಸೇವಕರಾದಂಥ RC ಜಯರಾಜ್ರವರು RC Jayaraj group ಎನ್ನೋ ವತಿಯಿಂದ ಕಾವಡಿಗಳಿಗೆ ಮತ್ತೆ ಮಾವುತರಿಗೆ ಜರ್ಸಿಗಳನ್ನ ನೀಡ್ತಾ ಇದ್ದಾರೆ. ಈಗ ಮಳೆಗಾಲ ಇರೋದ್ರಿಂದ ಅವ್ರುಗಳಿಗೆ ಚಳಿ ಆಗುತ್ತೆ. ಆ ಒಂದು ಉದ್ದೇಶದಿಂದ ಜರ್ಸಿಗಳನ್ನ ನಮ್ಮ RC Jayaraj ಅವರ ಗ್ರೂಪ್ ಕಡೆಯಿಂದ ನಾವು ವಿತರಣೆ ಮಾಡ್ತಾ ಇದೀವಿ ಸರ್ ಈ ಸರಿ.
ಅದೇ ಇಲ್ಲ, ನೆಕ್ಸ್ಟ್ ವರ್ಷನೇ ಅವ್ರು ಬರೋದು ಇಲ್ಲಿಗೆ. ನಿಮ್ಗೆ ಎಷ್ಟು ಫೀಲ್ ಆಗುತ್ತೆ?
ಏನ್ ಸರ್?
ಅರಣ್ಯ ಭವನಕ್ಕೆ ಅವ್ರು ಬರೋದೇ ನೆಕ್ಸ್ಟ್ ವರ್ಷ. ಈಗ ಹೋದ್ರೆ ಆ ಮನೆಗೆ ಅಲ್ಲಿಂದ ಹೋಗ್ಬಿಡ್ತಾರೆ direct.
ಹೌದು.
ನೆಕ್ಸ್ಟ್ ವರ್ಷ ಬರೋದು ಫೀಲ್ ಆಗುತ್ತೆ ನಿಮ್ಗೆ, ಹೇಗೆ ಅನ್ಸುತ್ತೆ?
ಸರ್, ಪ್ರತಿ ವರ್ಷನೂ ಸಹ ವಿಶ್ವವಿಖ್ಯಾತಿ ದಸರಾ ಜಂಬೂ ಸವಾರಿ ಅದ್ದೂರಿಯಾಗಿ ನಡೆಯೋದಕ್ಕೆ ಕಾರಣನೇ ಮಾವುತರು ಮತ್ತೆ ಆನೆ. ಅವರು ಪ್ರತಿ ಒಂದು ವರ್ಷಕ್ಕೆ 2 ತಿಂಗಳು ಮಾತ್ರ ನಮಗೆ ಮೈಸೂರಿಗೆ ಬರ್ತಾರೆ. ಅದು ಒಂದು ರೀತಿ ನಮಗೆ ಸಂತೋಷ. ಅದರಲ್ಲೂ ಮೈಸೂರಿನ ಅಶೋಕಪುರಂಗೆ ಅರಣ್ಯ ಭವನಕ್ಕೆ ಆನೆಗಳು ಬರೋದ್ರಿಂದ ಈ ಸ್ಥಳೀಯರಿಗೆ ಒಂದು ರೀತಿ ಅವಿನಾಭಾವ ಸಂಬಂಧ ಇದೆ ಅವ್ರಿಗೆ. ಪ್ರತಿಯೊಬ್ಬರು ಬರೋದು, ಫೋಟೋ ತೆಗೆಸ್ಕೊಳ್ಳೋದು, ಆನೆ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಈ ರೀತಿ ಎಲ್ಲ ನಮ್ಮ ಅವರ ಒಡನಾಟ ತುಂಬ ಒಂದು ಅನ್ಯೋನ್ಯತವಾಗಿದೆ. 2 ತಿಂಗಳಾದ್ಮೇಲೆ ಅವ್ರನ್ನ ನಾವು ತುಂಬ ಮಿಸ್ ಮಾಡ್ಕೋತಾ ಇದೀವಿ ಅನ್ನೋ ಭಾವನೆ ಇದೆ. ಹಾಗಾಗಿ ಒಂದು ಔತಣಕೂಟನ ನಾವು ಏರ್ಪಡಿಸಿರೋಂಥದ್ದು ಸರ್.
ಇದು ನಮಗೂ ಒಂದು ಅವಕಾಶ ಜೊತೆಗೆ ನೆಕ್ಸ್ಟ್ ಇದೇ ತರ ನಡೆಯುವಂಥದ್ದು ನೆಕ್ಸ್ಟ್ ಬಂದ್ರು ಇದು ನಮ್ಗೆ ಒಂದು ಅವಕಾಶ ಜೊತೆಗೆ ಮಾಡ್ಕೊಳ್ಳೋಂಥದ್ದು ನೆಕ್ಸ್ಟ್ ಅನ್ಕೂಲ ಮಾಡ್ಕೋತೀವಿ ಅದನ್ನ.
ಅವರು RC Jayaraj ಮತ್ತೆ RC Jayaraj group ಇವರಿಂದ ಈ ಸಹಯೋಗದಿಂದ ಇದನ್ನ ಅದ್ದೂರಿ ಕಾರ್ಯಕ್ರಮ ಮಾಡೋದಕ್ಕೆ ಜಾಂಬು ರವಿ ಅವರು, ಕಿಟ್ಟಿ ಅವರು, ವಿಲಾಸ್ ಅವರು, ರಾಜು ಅವರು, ಮಹೇಂದ್ರ ಅವರು ಮತ್ತೆ ಪ್ರಶಾಂತ್ ಕುಮಾರ್ ಬುಗತ್ಕಳ್ಳಿ ಅವರು ಎಲ್ಲರೂ ಸಹ ಕೈ ಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿರ್ತಾರೆ ಸರ್. ಅವರೆಲ್ಲರಿಗೂ ಸಹ ನಾನು ತುಂಬ ಧನ್ಯವಾದಗಳನ್ನ ಸಲ್ಲಿಸ್ತೀನಿ ಸರ್.